ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ತಕ್ವಾದೊಂದಿಗೆ ಜೋಡಿಸಿ ಹಲವಾರು ವಿಷಯಗಳನ್ನು ನಮಗೆ ಕಲಿಸಿಕೊಟ್ಟಿದ್ದಾನೆ. ಅದರಲ್ಲಿ ಆರಾಧನೆಗಳಿವೆ, ಆಡಳಿತ ಇದೆ, ಆರ್ಥಿಕ ವಿಷಯಗಳಿವೆ, ಕೌಟುಂಬಿಕ ವಿಷಯಗಳಿವೆ, ಗುಪ್ತವಾದ ವಿಷಯಗಳಿವೆ, ಬಹಿರಂಗವಾದ ವಿಷಯಗಳಿವೆ, ಯುದ್ಧ ಇದೆ, ಸಂಧಿ ಇದೆ. ಹೀಗೆ ಬದುಕಿನ ಎಲ್ಲ ವಿಷಯಗಳನ್ನು ಒಳಗೊಂಡು ಕುರ್ಆನ್ನಲ್ಲಿ ಇತ್ತಕುಲ್ಲಾಹ ಎಂಬ ಉಪದೇಶ ಮಾಡಲಾಗಿದೆ. ಅಲ್ಲಾಹನನ್ನು ನೀವು ಭಯಪಡಬೇಕು, ಅಲ್ಲಾಹನನ್ನು ಭಯಪಡಬೇಕು ಎಂದು ಆದೇಶಿಸಲಾದ ವಿಷಯಗಳ ಪೈಕಿ ಬಹಳ ಪ್ರಮುಖವಾದ ಒಂದು ವಿಷಯವಾಗಿದೆ ಇಂಫಾಕ್ ಎಂಬುದು, ಅಥವಾ ಆರ್ಥಿಕ ವ್ಯವಹಾರಗಳು, ಹಣಕಾಸಿನ ವ್ಯವಹಾರಗಳು. ಬಹಳ ಒತ್ತು ಕೊಟ್ಟು ನೀವು ತಕ್ವ ಪಾಲಿಸಬೇಕು ಎಂದು ಆದೇಶಿಸಲಾದ ವಿಷಯವಾಗಿದೆ ನಿಮ್ಮ ಆರ್ಥಿಕ ವ್ಯವಹಾರಗಳು, ನಿಮ್ಮ ಆದಾಯ, ನಿಮ್ಮ ಖರ್ಚು. ಇದು ನೀವು ತಕ್ವ ಪಾಲಿಸಬೇಕೆಂದು ಆದೇಶಿಸಲ್ಪಟ್ಟ, ಅತಿ ಹೆಚ್ಚು ಒತ್ತು ಕೊಟ್ಟು ಆದೇಶಿಸಲಾದ ಒಂದು ವಿಷಯವಾಗಿದೆ. ಯಾಕೆಂದರೆ ಆರ್ಥಿಕ ವ್ಯವಹಾರಗಳಲ್ಲಿ ಮುತ್ತಕ್ಕಿಯಾಗುವುದು ಸ್ವಲ್ಪ ಕಷ್ಟ ಇದೆ. ನಮಾಜಿನಲ್ಲಿ ಮುತ್ತಕ್ಕಿಯಾಗುವುದು ಸುಲಭ. ನಮ್ಮ ಇಡೀ ದಿನದ ನಮಾಜಿಗಾಗಿ ನಾವು ವ್ಯಯಿಸುವ ಸಮಯ ಎಷ್ಟು? 5 ಸಲದ ನಮಾಜಿಗಾಗಿ ಅದಕ್ಕೆ ಹೋಗುವುದು, ಬರುವುದು, ಉಳು ಮಾಡುವುದು ಎಲ್ಲ ಸೇರಿಸಿದ್ರೆ ಹೆಚ್ಚು ಕಡಿಮೆ 60 ನಿಮಿಷ, 1 ಗಂಟೆ ಇಡೀ ದಿನದಲ್ಲಿ ನಾವು ನಮ್ಮ ನಮಾಜಿಗಾಗಿ ವ್ಯಯಿಸುವ ಸಮಯ ಅಷ್ಟು ಮಾತ್ರ. ಆದರೆ ವ್ಯವಹಾರ ಹಾಗಲ್ಲ, ಆರ್ಥಿಕ ವ್ಯವಹಾರಗಳು ಹಾಗಲ್ಲ. ಅದು ನಮ್ಮ ಜೀವನದ ಎಲ್ಲ ಕ್ಷಣಗಳಲ್ಲೂ ನಡೆಯುತ್ತಲೇ ಇರ್ತದೆ. ನೀವು ನಿದ್ದೆ ಮಾಡುವಾಗಲೂ ನಿಮ್ಮ ವ್ಯವಹಾರ ನಡೆಯುತ್ತಲೇ ಇರ್ತದೆ. ನಿದ್ದೆ ಮಾಡ್ತಾ ಇದ್ದೀರಿ ನೀವು ರಾತ್ರಿ, ನಿದ್ದೆ ಮಾಡುವಾಗ ಬೇರೆ ಯಾವ ಕೆಲಸವೂ ನಾವು ಮಾಡುವುದಿಲ್ಲ. ಆದರೆ ನಿದ್ದೆ ಮಾಡುವಾಗ ಫ್ಯಾನ್ ತಿರುಗುತ್ತಾ ಇರ್ತದೆ ನಿಮ್ಮ ಬೆಡ್ರೂಮಿನದ್ದು, ಅಥವಾ AC on ಆಗಿರುತ್ತದೆ.
ಅದರ ಬಿಲ್ ಹೆಚ್ಚಾಗ್ತಲೇ ಇರ್ತದೆ. ಅಂದ್ರೆ ನಿದ್ದೆ ಮಾಡುವಾಗಲೂ ನಿಮ್ಮ ಅಕೌಂಟಿನಿಂದ ದುಡ್ಡು ಖರ್ಚಾಗ್ತಲೇ ಇರ್ತದೆ. ನೀವು ನಿದ್ದೆ ಮಾಡುವಾಗ ಬೇರೆ ಯಾವ ಕೆಲಸವೂ ಮಾಡುವುದಿಲ್ಲ, ಆದರೆ ನಿದ್ದೆ ಮಾಡುವಾಗಲೂ ನಿಮ್ಮ ಆರ್ಥಿಕ ವ್ಯವಹಾರ ನಡೆಯುತ್ತಲೇ ಇರ್ತದೆ. ಸಹೋದರರೇ, ರಾತ್ರಿ ನೀವು ಮಲಗುವಾಗ ನೀರಿನ ಟ್ಯಾಪ್ ಸರಿಯಾಗಿ ಬಂದ್ ಮಾಡಿಲ್ಲ ಎಂದಾದರೆ, ಅಥವಾ ರಾತ್ರಿ ಮಲಗುವಾಗ ಅನಗತ್ಯವಾದ ಲೈಟ್ ನೀವು ಆಫ್ ಮಾಡಲಿಲ್ಲ ಎಂದಾದರೆ, ನಿಮ್ಮ ಕರ್ಮಪತ್ರದಲ್ಲಿ ಕೆಡುಕುಗಳು ಭಾರವಾಗಬಹುದಾದಂತಹ ದಾಖಲೆ ನಿಮ್ಮ ಕರ್ಮಪತ್ರದಲ್ಲಿ ರೆಕಾರ್ಡ್ ಆಗ್ತಲೇ ಇರ್ತದೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಸ್ರಾಫ್ ಕಲಿಸಿಕೊಟ್ಟರು ಉಲೂ ಮಾಡುವ ವಿಷಯದಲ್ಲಿ. ಉಲೂ ಮಾಡುವ ವಿಷಯದಲ್ಲಿ ಅಲ್ಲಾಹನ ಪ್ರವಾದಿ ಇಸ್ರಾಫ್ ಕಲಿಸಿಕೊಟ್ಟಿದ್ದಾರೆ. ತನ್ನ ಒಬ್ಬ ಅನುಯಾಯಿ ಸಂಗಾತಿ ಉಲೂ ಮಾಡುವಾಗ ಹೀಗೆ ಮುಖ ತೊಳೆಯುತ್ತಲೇ ಇದ್ದಾರೆ, ಬಹಳ ಸೂಕ್ಷ್ಮತೆ ಜಾಗರೂಕತೆಗಾಗಿ. ಇದನ್ನು ನೋಡಿದ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಮಾ ಹಾದ ಸರಫ್, ನೀವು ಇಸ್ರಾಫ್ ಮಾಡ್ತಾ ಇದ್ದೀರಾ. ಆ ಸಹಾಬಿಯ ಸಂಶಯ, ಅಫಿಲ್ ಉಲೂ ಇ ಸರಫುನ್ ಯಾ ರಸೂಲಲ್ಲಾಹ್, ಉಲೂ ಮಾಡುವಾಗಲೂ ಒಂದು ಇಸ್ರಾಫ್ ಇದೆ. ನೀವು ನೀರಿನಿಂದ ಮಾಡಬಹುದಾದ ಅತ್ಯಂತ ಪವಿತ್ರವಾದ ಕೆಲಸ ಉಲೂ ಮಾಡುವುದು. ಉಲೂವಿನಲ್ಲೂ ಒಂದು ಸರಫ್ ಇಸ್ರಾಫ್ ಇದೆಯೇ ಪ್ರವಾದಿಯವರೇ? ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಅಂ ವ ಇನ್ ಕಾನ ಫೀ ನಹರಿನ್ ಜಾರಿನ್. ಹೌದು, ಉಲೂವಿನಲ್ಲೂ ಕೂಡ ಇಸ್ರಾಫ್ ಇದೆ. ನೀವು ಹರಿಯುವ ನದಿಯಲ್ಲಿ ಉಲೂ ಮಾಡುವುದಾದರೂ ನೀರು ಹಾಳು ಮಾಡಬಾರದು. ಹೆಚ್ಚು ಸಲ ಮುಖ ತೊಳೆದು ಬೇಕಾದಷ್ಟು ನೀರು ಹಾಳು ಮಾಡಬಾರದು. ನೀವು ಹರಿಯುವ ನದಿಯಲ್ಲಿ ಉಲೂ ಮಾಡುವುದಾದರೂ ಸರಿ. ಸಹೋದರರ, ನಾವೆಲ್ಲ ಉಲೂ ಮಾಡುತ್ತಾ ಇರುವುದು ನದಿಯಲ್ಲೆಲ್ಲ, ಟ್ಯಾಪಿನಲ್ಲಿ, ಮಸೀದಿಯಲ್ಲಿ, ಮನೆಗಳಲ್ಲಿ. ನಾವೆಲ್ಲ ಉಲೂ ಮಾಡುತ್ತಾ ಇರುವುದು ಹರಿಯುವ ನದಿಯಲ್ಲಿ ಅಲ್ಲಲ್ಲ, ಟ್ಯಾಪಿನ ನೀರಿನಲ್ಲಿ. ಹರಿಯುವ ನದಿಯಲ್ಲಿ ಉಲೂ ಮಾಡುವಾಗಲೂ ನೀವು ಜಾಗರೂಕತೆ ಪಾಲಿಸಬೇಕು ಎಂಬ ಆದೇಶ ಈ ಉಮ್ಮತ್ತಿಗೆ ಇರುವುದಾದರೆ, ಹರಿಯುವ ನದಿಯಲ್ಲಿ ಉಲೂ ಮಾಡುವಾಗಲೂ ನೀರು ವೇಸ್ಟ್ ಮಾಡಬೇಡಿ ಎಂಬ ಆದೇಶ ಈ ಉಮ್ಮತ್ತಿಗೆ ಕಲಿಸಿಕೊಡಲಾಗಿದ್ದರೆ, ಸಹೋದರರ, ಟ್ಯಾಪಿನಲ್ಲಿ ಉಳುವು ಮಾಡುವಾಗ ನೀವೆಷ್ಟು ಜಾಗರೂಕತೆ ಪಾಲಿಸಬೇಕು, ಟ್ಯಾಪಿನಲ್ಲಿ ಉಳುವು ಮಾಡುವಾಗ ಎಷ್ಟು ಸೂಕ್ಷ್ಮತೆಯನ್ನು ಪಾಲಿಸಬೇಕು ಅಂತ ನಮಗೆ ಗೊತ್ತಿರಬೇಕು. ಅಂದ್ರೆ ಸಹೋದರರೇ, ನೀವು ನಿದ್ದೆ ಮಾಡುವ ಸಂದರ್ಭದಲ್ಲೂ ನಿಮ್ಮ ಆರ್ಥಿಕ ವ್ಯವಹಾರಗಳು ನಡೆಯುತ್ತಲೇ ಇರುತ್ತದೆ. ನಿಮ್ಮ ಆದಾಯ, ನಿಮ್ಮ ಖರ್ಚು, ನಿಮ್ಮ ವರಮಾನ, ಇದು ಪ್ರತಿ ಕ್ಷಣವೂ ಒಬ್ಬ ಮನುಷ್ಯನ ಬದುಕಿನಲ್ಲಿ ನಡೆಯುತ್ತಿರುವಂತಹ ಒಂದು ಪ್ರಕ್ರಿಯೆ. ಆದ್ದರಿಂದ ಆರ್ಥಿಕ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬದುಕಿನಲ್ಲಿ ಬಹಳ ಒಳ್ಳೆಯ ಶಿಸ್ತಿರಬೇಕು, ಒಳ್ಳೆಯ ನಿಯಂತ್ರಣ, ಒಳ್ಳೆಯ ಹಿಡಿತ, ಇದೆಲ್ಲವೂ ನಮ್ಮ ವ್ಯವಹಾರಗಳಲ್ಲಿ ನಮಗೆ ಇರಬೇಕು. ಸರ್ಕಾರ ಎಲ್ಲ ವರ್ಷ ಬಜೆಟ್ ಮಂಡನೆ ಮಾಡುತ್ತದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಗರಸಭೆ, ಕಾರ್ಪೊರೇಷನ್, ಪಂಚಾಯತ್ಗಳು ಪ್ರತಿ ವರ್ಷ ಬಜೆಟ್ ಮಂಡನೆ ಮಾಡುತ್ತದೆ. ಎಷ್ಟು ಆದಾಯ ಇದೆ, ಆದಾಯದ ಸೋರ್ಸ್ಗಳು ಯಾವುವು, ಎಷ್ಟು ಖರ್ಚು ಮಾಡುತ್ತೇವೆ, ಯಾವುದಕ್ಕೆಲ್ಲ ಖರ್ಚು ಮಾಡುತ್ತೇವೆ, ಮತ್ತು ವರ್ಷದಲ್ಲಿ ಮಿಗತೆ ಇದೆಯಾ, ಕೊರತೆ ಇದೆಯಾ, ಎಷ್ಟು ಸಾಲ ಆಗಬಹುದು, ಹೀಗೆ ಪ್ರತಿ ವ್ಯವಸ್ಥೆಯಲ್ಲೂ ಬಜೆಟ್ ಮಂಡನೆ ಮಾಡಲಾಗುತ್ತದೆ. ಸಹೋದರ ಸಹೋದರಿಯರೇ, ಅದೇ ರೀತಿ ನಮಗೂ ಒಂದು ಬಜೆಟ್ ಇರಬೇಕು. ಬಜೆಟ್ ಇರಬೇಕು. ನನ್ನ ಆದಾಯ ಎಷ್ಟಿದೆ, ನನಗಿರುವ ವರಮಾನ ಎಷ್ಟು, ಮತ್ತು ನಾನು ಅದನ್ನು ಯಾವ ರೀತಿಯಲ್ಲಿ ಖರ್ಚು ಮಾಡಬೇಕು. ಆರ್ಥಿಕ ನಿಯಮ ಮುಸ್ಲಿಂ ಸಮುದಾಯಕ್ಕೆ ಕಲಿಸಲ್ಪಟ್ಟಷ್ಟು ಬೇರೆ ಯಾವ ಸಮುದಾಯಕ್ಕೂ ಕಲಿಸಿಕೊಡಲಾಗಿಲ್ಲ. ಇಸ್ಲಾಮಿನ ಇಕಾನಮಿ, ಇಸ್ಲಾಮಿನ ಫೈನಾನ್ಸ್ ಸಿಸ್ಟಮ್, ಇಸ್ಲಾಮಿನ ಬ್ಯಾಂಕಿಂಗ್ ಸಿಸ್ಟಮ್, ಇದೆಲ್ಲ ಇವತ್ತು ಜಗತ್ತಿನಲ್ಲಿ ಸಾರ್ವತ್ರಿಕವಾಗಿ ಚರ್ಚೆ ಆಗ್ತಾ ಇದೆ. ಮುಸ್ಲಿಮರು ಮಾತ್ರ ಅಲ್ಲ, ಬೇರೆ ಬೇರೆ ಧರ್ಮದ ಜನರು, ಬೇರೆ ಬೇರೆ ವಿಚಾರಧಾರೆಗಳ ಜನರು ಇಸ್ಲಾಮಿಕ್ ಇಕಾನಮಿಯ ಬಗ್ಗೆ, ಇಸ್ಲಾಮಿಕ್ ಫೈನಾನ್ಸಿನ ಬಗ್ಗೆ, ಇಸ್ಲಾಮಿಕ್ ಬ್ಯಾಂಕಿಂಗಿನ ಬಗ್ಗೆ ಜಗತ್ತಿನಾದ್ಯಂತ ದೊಡ್ಡ ದೊಡ್ಡ ಅಧ್ಯಯನಗಳು ನಡೆಯುತ್ತಾ ಇದೆ, ಥೀಸಿಸ್ಗಳು ಬರ್ತಾ ಇದೆ, PhD ಮಾಡುವವರಿದ್ದಾರೆ. ಸಹೋದರರೇ, ಬಹಳ ಪ್ರಬಲವಾದದ್ದು ಇಸ್ಲಾಮಿನ ಆರ್ಥಿಕ ನಿಯಮಗಳು. ವ್ಯವಹಾರದ ಬಗ್ಗೆ, ಆರ್ಥಿಕ ವ್ಯವಹಾರಗಳ ಬಗ್ಗೆ ಇಸ್ಲಾಮಿನ ಮಾರ್ಗದರ್ಶನ ಅತ್ಯಂತ ಪ್ರಬಲವಾದದ್ದು. ಇಷ್ಟು ಸ್ಪಷ್ಟವಾದ ಆರ್ಥಿಕ ನಿಯಮ ಕಲಿಸಲ್ಪಟ್ಟ ಒಂದು ಸಮುದಾಯ ಸಹೋದರ ಸಹೋದರಿಯರ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಅಲ್ಲಾಹನ ಕಲಾಮಿನಲ್ಲಿ ಅತಿ ದೊಡ್ಡ ಆಯತ್ತಿರುವುದು ವ್ಯವಹಾರದ ಬಗ್ಗೆ. ಸೂರತುಲ್ ಬಕರಾದ 282ನೇ ಆಯತ್ ಕುರ್ಆನ್ನ ಅತಿ ದೊಡ್ಡ ಆಯತ್. ಅಲ್ಲಾಹು ಆ ಆಯತ್ತಿನಲ್ಲಿ ವಿವರಿಸಿರುವುದು ವ್ಯವಹಾರದ ಬಗ್ಗೆ. ಸಾಲ ಮಾಡುವಾಗ ನೀವು ಬರೆದಿಡಬೇಕು, ಅದರ ಸಿಸ್ಟಮ್, ಅದರ ನಿಬಂಧನೆ. ಆ ಆಯತ್ತಿನ ಆರಂಭದಲ್ಲೂ ತಕ್ಕುವ ಅಲ್ಲಾಹನನ್ನು ಭಯಪಡಬೇಕು ಅಂತ ಹೇಳಲಾಗಿದೆ, ಅದರ ಕೊನೆಯಲ್ಲೂ ಅಲ್ಲಾಹನನ್ನು ಭಯಪಡಬೇಕು ಅಂತ ಕಲಿಸಿಕೊಡಲಾಗಿದೆ. ಒಂದೇ ಆಯತ್ತಿನಲ್ಲಿ ಎರಡು ಸಲ ತಕ್ಕುವಾದ ಪ್ರಸ್ತಾಪ ಇದೆ. ಅಲ್ಲಾಹನ ಕಲಾಮಿನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವ ಅತಿ ದೊಡ್ಡ ವಿಷಯ ಯಾವುದಂದರೆ ವ್ಯವಹಾರದ ಬಗ್ಗೆ. ವ್ಯವಹಾರದಲ್ಲಿ ನಿಮಗಿರಬೇಕಾದ ಜಾಗರೂಕತೆ, ವ್ಯವಹಾರದಲ್ಲಿರಬೇಕಾದಂತಹ ಸೂಕ್ಷ್ಮತೆ, ಭದ್ರತೆ, ಸಿಸ್ಟಮ್, ಪ್ಲಾನಿಂಗ್. ಅಲ್ಲಾಹನ ಗ್ರಂಥದಲ್ಲಿ ಅಲ್ಲಾಹು ಕಲಿಸಿಕೊಡುವ ಅತ್ಯಂತ ದೊಡ್ಡ ವಿಷಯ. ಸಂಪತ್ತಿನ ಬಗ್ಗೆ ಕುರ್ಆನ್ ಹೇಳಿತ್ತು, ವಲಾ ತುಉತು ಸುಫಹಾ ಅಮ್ವಾಲಕುಮುಲ್ಲತಿ ಜಅಲಲ್ಲಾಹು ಲಕುಂ ಖಿಯಾಮ. ಸಂಪತ್ತು ನಿಮ್ಮ ಅಸ್ತಿತ್ವದ ಬುನಾದಿ. ನೀವು ಬದುಕಬೇಕಾದರೆ ನಿಮಗೆ ದುಡ್ಡು ಇರಲೇಬೇಕು, ಸಂಪತ್ತು ವರಮಾನ ನಿಮಗೆ ಇರಲೇಬೇಕು. ಆ ಸಂಪತ್ತನ್ನು ಮೂರ್ಖರ ಕೈಯಲ್ಲಿ ಕೊಡಬೇಡಿ ಎಂದಲ್ಲಾಹು ಆದೇಶಿಸ್ತಾನೆ. ಅಂದರೆ ನಿಮ್ಮ ಸಂಪತ್ತನ್ನು ಅನಿಯಂತ್ರಿತವಾಗಿ ನಿಮಗೆ ತೋಚಿದಂತೆ ಖರ್ಚು ಮಾಡಬಾರದು. ನಿಮ್ಮ ಸಂಪತ್ತಿನಲ್ಲಿ ಬೇಜವಾಬ್ದಾರಿತನದೊಂದಿಗೆ ನೀವು ವರ್ತಿಸಬಾರದು. ಬಹಳ ಜಾಗರೂಕತೆಯಿಂದ, ಬಹಳ ಜವಾಬ್ದಾರಿಯುತವಾಗಿ ನಿಮ್ಮ ಒಂದೊಂದು ಪೈಸೆಗಳಲ್ಲೂ ನೀವು ಬಹಳ ಜವಾಬ್ದಾರಿಯುತವಾಗಿ ವರ್ತಿಸಬೇಕು. ಒಂದು ಜನತೆಯ ನಾಶಕ್ಕೆ ಕಾರಣ ಏನು ಅಂತ ಅಲ್ಲಾಹನ ಗ್ರಂಥ ಹೇಳಿಕೊಟ್ಟಿದೆ. ಒಂದು ಜನತೆಯನ್ನು ನಾಶ ಮಾಡಬೇಕಾದರೆ ಸೈನ್ಯ ಬರಬೇಕು ಅಂತ ಇಲ್ಲ, ಆಕಾಶದಿಂದ ಬೆಂಕಿಯ ಮಳೆ ಬರಬೇಕು ಅಂತ ಇಲ್ಲ, ಭೂಮಿ ಕಂಪಿಸಬೇಕು ಬೇಕಾದ ಅಗತ್ಯವೂ ಇಲ್ಲ. ಒಂದು ಜನತೆ ನಾಶ ಆಗಬೇಕಾದರೆ ವೈದಾ ಅರದಿನ ಅನ್ನುಹುಲಿಕ ಕರಿಯತನ್ ಅಮರ್ನಾ ಮುತ್ರಫೀಹಾ. ಒಂದು ನಾಡು, ಒಂದು ಜನತೆ ನಾಶ ಆಗಬೇಕಾದರೆ ಆ ನಾಡಿನ ಸುಖಲೋಲುಪರಿಗೆ, ಆಡಂಬರದಲ್ಲಿ ಬದುಕುವ, ಯಾವ ನಿಯಂತ್ರಣವೂ ಇಲ್ಲದೆ, ಖರ್ಚು ವೆಚ್ಚಗಳಲ್ಲಿ ಯಾವ ನಿಯಂತ್ರಣವೂ ಇಲ್ಲದೆ ಸುಖಲೋಲುಪರಾಗಿ ಬದುಕುವ ಜನರಿಗೆ ನಾವು, ಸ್ಥಿತಿವಂತರಿಗೆ ನಾವು ಆದೇಶ ಮಾಡಿಬಿಡುತ್ತೇವೆ. ಅವರ ಆಡಂಬರ, ಅವರ ಅದ್ಧೂರಿ, ಅವರ ಸುಖಲೋಲುಪತನ. ಫಫಸಖೂ ಫೀಹಾ ಫಹಕ್ಕ ಅಲೈಹಲ್ ಕೌಲು ಫದಮ್ಮರ್ನಾಹಾ ತದ್ಮೀರಾ. ಅವರು ಸ್ವಚ್ಛಂದತೆ ಇರುವವರಾಗಿ ಮಾರ್ಪಡುತ್ತಾರೆ. ಹಾಗೆ ಅವರು ನಾಶಕ್ಕೆ ಅರ್ಹರಾಗ್ತಾರೆ, ಅವರು ನಾಶಕ್ಕೆ ಅರ್ಹರಾಗ್ತಾರೆ. ಒಂದು ಸಮುದಾಯದಲ್ಲಿ ಸುಖಲೋಲುಪತನ ವ್ಯಾಪಕವಾದಾಗ ಅವರ ನಾಶಕ್ಕೆ ಅರ್ಹರಾಗ್ತಾರೆ. ಕುರ್ಆನ್ ಅಲ್ಲಾಹು ಸುಬ್ಹಾನಹು ವ ತಆಲಾ ನಾಶ ಮಾಡಿದ ಐದಾರು ಜನಾಂಗಗಳ ಇತಿಹಾಸ ಇದೆ. ಹೂದ್ ಸಮುದಾಯ, ಸಮೂದು ವಂಶ, ಆದ್ ಸಮುದಾಯ. ಅಲ್ಲಾಹು ಸುಬ್ಹಾನಹು ವ ತಆಲಾ ಸಂಪೂರ್ಣ ನಾಶ ಮಾಡಿರುವ ಒಂದು ಐದಾರು ಜನಾಂಗಗಳ ಇತಿಹಾಸ ಇದೆ ಕುರ್ಆನ್ನಲ್ಲಿ. ನೀವು ಸ್ಟಡಿ ಮಾಡಿ, ಅವರು ಮಾಡಿದ ಅಪರಾಧ ಯಾವುದು? ಲೂತ್ ಅಲೈಹಿಸ್ಸಲಾಮರ ಜನತೆ ಒಂದು ಬಿಟ್ರೆ ಬೇರೆಲ್ಲ ನಾಶ ಮಾಡಲ್ಪಟ್ಟ ಜನಾಂಗಗಳು ಮಾಡಿದ ಅಪರಾಧ ಆರ್ಥಿಕ ಕ್ಷೇತ್ರದ ಧಿಕ್ಕಾರವಾಗಿತ್ತು. ದುರ್ವ್ಯಯ, ದುಂದುವೆಚ್ಚ, ಆಡಂಬರ, ಸುಖಲೋಲುಪತನ. ಅಲ್ಲಾಹು ಎಲ್ಲ ಸಮುದಾಯಗಳನ್ನು, ಎಲ್ಲ ಜನಾಂಗಗಳನ್ನು ನಾಶ ಮಾಡಿದ್ದು ಅವರ ವ್ಯವಹಾರ ಸರಿಯಿಲ್ಲ ಎಂಬ ಕಾರಣಕ್ಕೆ. ಅವರ ದುರ್ವ್ಯಯ, ದುಂದುವೆಚ್ಚ, ಆಡಂಬರ, ಆರ್ಥಿಕ ರಂಗದ ಕೆಡುಕು, ಅದು ಮಾತ್ರವಾಗಿತ್ತು ಅವರ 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 ನಾಶಕ್ಕೆ ಕಾರಣ. ಆದ್ದರಿಂದ ಸಹೋದರರೇ, ನಾಶದ ದಾರಿ, ಅದರ ಡೋರ್ ನಿಮ್ಮ ಸಂಪತ್ತಿನಲ್ಲಿ ನಿಮ್ಮ ಬೇಜವಾಬ್ದಾರಿತನದ ವರ್ತನೆ, ನಿಯಂತ್ರಣ ಇಲ್ಲದ ವರ್ತನೆ, ಶಿಸ್ತಿಲ್ಲದಂತಹ ವ್ಯವಹಾರಗಳು, ಅದು ನಿಮ್ಮ ಸರ್ವನಾಶಕ್ಕೆ ಕಾರಣ ಆಗುತ್ತದೆ ಎಂದಲ್ಲಾಹನ ಕುರ್ಆನ್ ನಮಗೆ ಕಲಿಸಿಕೊಡುತ್ತದೆ. ಆದ್ದರಿಂದ ಸಹೋದರರೇ, ನಮ್ಮ ವ್ಯವಹಾರದಲ್ಲಿ ತಕ್ಕುವ ಇರಬೇಕು. ವ್ಯವಹಾರದ ತಕ್ಕುವ ಅಂದರೇನು? ವ್ಯವಹಾರದಲ್ಲಿ ಬಹಳ ಜಾಗರೂಕತೆ ಇರಬೇಕು. ಪ್ರತಿಯೊಬ್ಬರಿಗೂ ಬಜೆಟ್ ಇರಬೇಕು, ಬಜೆಟ್ ಇರಬೇಕು. ನನಗೆ ಎಷ್ಟು ಆದಾಯ ಇದೆ, ನನಗೆಷ್ಟು ವರಮಾನ ಇದೆ, ಅದನ್ನು ನಾನು ಯಾವ ರೀತಿಯಲ್ಲಿ ಖರ್ಚು ಮಾಡಬೇಕು. ಈ ಬಜೆಟ್ ಪ್ರತಿಯೊಬ್ಬ ಸತ್ಯವಿಶ್ವಾಸಿಗೂ ಖಂಡಿತವಾಗಿಯೂ ಇರಲೇಬೇಕು. ಇವತ್ತು ನಮ್ಮಲ್ಲಿ ಹೆಚ್ಚಿನವರು ಆರ್ಥಿಕ ಮುಗ್ಗಟ್ಟು ಎದುರಿಸ್ತಾ ಇದ್ದಾರೆ. ಬೇರೆ ಬೇರೆ ಸಮಸ್ಯೆಗಳು, ಬೇರೆ ಬೇರೆ ಕಷ್ಟಗಳು, ಹಲವು ಕಾರಣಗಳೆಲ್ಲ ಇರಬಹುದು ಅದಕ್ಕೆ. ಆದರೆ ಅತ್ಯಂತ ದೊಡ್ಡ ಕಾರಣ ಯಾವುದಂದರೆ ನಿಮಗೆ ಬಜೆಟ್ ಇಲ್ಲದೆ ಇರುವುದು. ಬಜೆಟ್ ಎಂಬುದೇ ಇಲ್ಲ ನಿಮಗೆ. ನಿಮಗೆಷ್ಟು ಆದಾಯ ಇದೆ, ನೀವು ಯಾವುದರಲ್ಲಿ ಖರ್ಚು ಮಾಡಬೇಕು ಎಂಬ ಯಾವ ಪ್ಲಾನಿಂಗು ನಿಮಗಿಲ್ಲ. ನಾನೆಷ್ಟು ಖರ್ಚು ಮಾಡಬಹುದು ಎಂಬ ಲೆಕ್ಕಾಚಾರ ನನಗಿಲ್ಲ. ನನಗೆ ಎಷ್ಟು ಖರ್ಚು ಮಾಡುವ ಸಾಮರ್ಥ್ಯ ಇದೆ ಎಂಬ ಲೆಕ್ಕಾಚಾರ ನನ್ನ ಬಗ್ಗೆ ನನಗಿಲ್ಲ.
ಇದು ಎಲ್ಲ ರೀತಿಯ ಸಮಸ್ಯೆಗಳಿಗೆ ಕಾರಣ ಆಗುತ್ತಾ ಇದೆ. ಯಾವುದೆಲ್ಲ ದುಷ್ಪ್ರೇರಣೆಗಳಿಗೆ ನಾವು ಸಿಲುಕಿ ಹಾಕಿಕೊಂಡವರು. ಇವತ್ತಿನ ಮಾರ್ಕೆಟಿನ ಸಿಸ್ಟಮೇ ಹಾಗೆ. ನೀವು ಅಗತ್ಯ ಇಲ್ಲದ ಒಂದು ವಸ್ತು ಪರ್ಚೇಸ್ ಮಾಡಿದರೆ ಅನಗತ್ಯವಾದ ಎರಡು ವಸ್ತುಗಳು ನಿಮಗೆ ಫ್ರೀ. ಅಂದ್ರೆ ನೀವು ಪರ್ಚೇಸ್ ಮಾಡುವುದು ಅಗತ್ಯ, ನಿಮಗೆ ಅಗತ್ಯ ಇರುವ ವಸ್ತು ಅಲ್ಲ, ಅಗತ್ಯ ಇಲ್ಲದ ವಸ್ತು ಒಂದು ವಸ್ತುದು. ಅದು ಖರೀದಿಸಿದರೆ ಅನಗತ್ಯವಾದ ಎರಡು ವಸ್ತುಗಳು ನಿಮಗೆ ಫ್ರೀ ಸಿಗ್ತದೆ, ಆಫರ್. ಈ ಪ್ರಥಮ ಒಂದನೆಯ ವಸ್ತುವೇ ನಿಮ್ಮ ಅತ್ಯಂತ ಅಗತ್ಯದ ವಸ್ತು ಏನಲ್ಲ, ಅದುವೇ ಅಗತ್ಯ ಇಲ್ಲದು. ಅದು ನೀವು ಖರೀದಿಸಿದರೆ ಎರಡು ಅನಗತ್ಯವಾದ ವಸ್ತುಗಳು ನಿಮಗೆ ಆಫರ್ನಲ್ಲಿ ಫ್ರೀ ಸಿಗ್ತದೆ. ಹಾಗೆ ಈ ಮೂರನ್ನು ಹೊತ್ತುಕೊಂಡು ಮನೆಗೆ ಬಂದಾಗ ಪತ್ನಿ ಕೇಳಿದ್ರು, ಇದು ಯಾಕೆ ತಂದದ್ದು ಅಂತ. ಆಫರ್ ಇತ್ತು ಅಂತ ಹೇಳುವ ಆನ್ಸರ್. ಅದು ಅಗತ್ಯ ಇತ್ತು ಅಂತ ಅಲ್ಲ, ಆಫರ್ ಇತ್ತು ಅಂತ. ಹೀಗೆ ಅನಗತ್ಯಗಳಿಗೆ ಖರ್ಚು ಮಾಡುವಾಗ ಅದರ ಪರಿಣಾಮ ಏನು? ಅಗತ್ಯದ ಖರ್ಚಿಗೆ ನೀವು ಸಾಲ ಮಾಡಬೇಕಾಗ್ತದೆ. ಇದ್ದ ದುಡ್ಡನ್ನು ಅನಗತ್ಯಗಳಿಗಾಗಿ ಖರ್ಚು ಮಾಡುವಾಗ ಬದುಕಿನಲ್ಲಿ ಅತ್ಯಂತ ಅಗತ್ಯಗಳಿವೆ ಸಹೋದರರೇ, ಆ ಅಗತ್ಯಗಳಿಗೆ ನೀವು ಸಾಲ ಮಾಡಬೇಕಾಗ್ತದೆ. ಇದು ನಮ್ಮ ಪರಿಸ್ಥಿತಿ. ಹೀಗೆ ಸಾಲ ಕೊಡ್ಲಿಕ್ಕೆ ಧಾರಾಳ ಜನರಿದ್ದಾರೆ ನಿಮಗೆ. ಬ್ಲೇಡ್ ಕಂಪನಿಗಳು, ಫೈನಾನ್ಸಿನವರು, ಅವರಿಗೆ ನಿಮ್ಮ ಬಗ್ಗೆ ಇರುವ ಪ್ರೀತಿ ಕಾಳಜಿ ನೋಡಿದರೆ ಅದ್ಭುತ ಆಗ್ಬೋದು. ನೀವು ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ ಅವರು ನಿಮಗೆ ಲೋನ್ ಕೊಡ್ಲಿಕ್ಕೆ. ಮತ್ತೆ ಮತ್ತೆ ಬೇಕಾದರೆ ಫೈನಾನ್ಸಿನವರು ಫೋನ್ ಮಾಡಿ ನಿಮ್ಮ ಅವರ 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 ಸಚ್ಚಾರಿತ್ರ್ಯ ನೋಡಿದ್ರೆ ನಿಮಗೆ ಲೋನ್ ಅಗತ್ಯ ಇಲ್ಲದಿದ್ರೂ ನೀವು ಲೋನ್ ಮಾಡಬಹುದು. ಅಂತಹ ಸಚ್ಚಾರಿತ್ರ್ಯ, ಅಂತಹ ಕಾಳಜಿ ನಿಮ್ಮ ಬಗ್ಗೆ. ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ ಅವರು ಸಾಲ ಕೊಡ್ಲಿಕ್ಕೆ ಫೈನಾನ್ಸ್ ಬ್ಲೇಡ್ ಕಂಪನಿಗಳು. ಅವರ ನಿಜ ರೂಪ ನಿಮಗೆ ಗೊತ್ತಾಗುವುದು ನೀವು ಸಾಲ ತೀರಿಸುವ ಸಂದರ್ಭದಲ್ಲಿ. ಅವರ ನಿಜ ರೂಪ ಯಾವುದು, ಅವರ ಕ್ರೌರ್ಯ, ಅವರ ರಾಕ್ಷಸೀಯತೆ, ಅದೆಲ್ಲ ನಿಮಗೆ ಅರ್ಥ ಆಗುವುದು ನೀವು ಸಾಲ ತೀರಿಸುವ ಸಂದರ್ಭದಲ್ಲಿ. ನಿಮಗೆ ಸಾಲ ಕೊಡುವಾಗ ನಿಮ್ಮ ಹಿತಾಕಾಂಕ್ಷಿಗಳಾಗಿ, ನಿಮ್ಮ ಎಲ್ಲಾ ಒಳಿತನ್ನು ಬಯಸುವವರ ರೀತಿಯಲ್ಲಿ ಅವರು ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ. ಹೀಗೆ ಅನಗತ್ಯಗಳಿಗಾಗಿ ಇದ್ದ ದುಡ್ಡು ಖರ್ಚು ಮಾಡಿ ಅತ್ಯಂತ ಅಗತ್ಯಕ್ಕೆ ನಾವು ಸಾಲ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ. ಸಾಲ ಮಾಡುವುದಂದರೇನು? ಸಾಲ ಮಾಡುವುದಂದರೆ ಅಗತ್ಯ ಇರುವ ವಿಷಯಕ್ಕೆ ನಿಮಗೆ ಆದಾಯ ಬರ್ತದೆ. ಸಾಲ ಮಾಡುವುದಂದ್ರೆ ನಿಮಗೆ ಬಂತು ದುಡ್ಡು, ಮತ್ತು ನಿಮ್ಮ ಎಲ್ಲವನ್ನು ನಾಶ ಮಾಡುವ ಖರ್ಚು. ಸಾಲ ಅಂದರೆ ಹಾಗೆ. ಸಾಲ ಅಂದರೆ ನಿಮ್ಮ ಅಗತ್ಯವನ್ನು ಪೂರೈಸುವ ಆದಾಯ ಮತ್ತು ನಿಮ್ಮ ಎಲ್ಲಾ ಸವಲತ್ತುಗಳನ್ನು ನಾಶ ಮಾಡುವ ಖರ್ಚದು. 2 ಲಕ್ಷ ರೂಪಾಯಿ ಸಾಲ ಮಾಡಿ ಮನೆಯನ್ನು ಇಂಟೀರಿಯರ್ ಮಾಡಿಸಿದ ಮನುಷ್ಯ, ನಡೆದ ಘಟನೆ ಇದು. ಮನೆ ಕಟ್ಟಲಿಕ್ಕೆ ಲೋನ್ ಮಾಡಿದ್ದಲ್ಲ, ಮನೆ ಇದೆ, ಆ ಮನೆಯನ್ನೆಲ್ಲ ಸ್ವಲ್ಪ ಚಂದ ಮಾಡಲಿಕ್ಕೆ 2 ಲಕ್ಷ ರೂಪಾಯಿ ಸಾಲ ಮಾಡಿದ ಫೈನಾನ್ಸ್ನಿಂದ. ಪರಿಣಾಮ ಏನಾಯಿತು? ಪರಿಣಾಮ ಅವ ತನ್ನ ಮನೆಯನ್ನೇ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬಂತು. ತನ್ನ ಮನೆಯನ್ನೇ ಮಾರಾಟ ಮಾಡಬೇಕಾದ ಪರಿಸ್ಥಿತಿ. ಧಾರಾಳ ಉದಾಹರಣೆಗಳಿವೆ ಸಮಾಜದಲ್ಲಿ, ಒಂದೋ ಎರಡೋ ಅಲ್ಲ. ಬಡ್ಡಿಯ ಮೇಲೆ ಬಡ್ಡಿ, ಚಕ್ರ ಬಡ್ಡಿ ಸೇರಿ ಸಾಲ ತೀರಿಸಲಾಗದೆ ಕೊನೆಗೆ 2 ಲಕ್ಷ ಸಾಲಕ್ಕಾಗಿ ತನ್ನ ಮನೆಯನ್ನೇ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬರುವ ಇಂತಹ ಉದಾಹರಣೆಗಳು ಸಮಾಜದಲ್ಲಿ ಧಾರಾಳ ನಡೀತಾ ಇದೆ. ಸಹೋದರ ಸಹೋದರಿಯರೇ, ಬ್ಯಾಲೆನ್ಸ್ ಹಾಳಾಗ್ತದೆ ನಮ್ಮದು, ಬ್ಯಾಲೆನ್ಸ್ ಹಾಳಾಗ್ತದೆ. ನಿಮಗೊಂದು ಬಜೆಟ್ ಇಲ್ಲ ಎಂದಾದರೆ, ನಿಮ್ಮ ಖರ್ಚು ಮಾಡುವ ಕೆಪಾಸಿಟಿ ನಿಮಗೆ ಗೊತ್ತಿಲ್ಲ ಎಂದಾದರೆ, ಸಹೋದರರೇ, ನಿಮ್ಮ ಬ್ಯಾಲೆನ್ಸ್ ಹಾಳಾಯಿತು. ಸಾಲದ ಮೇಲೆ ಸಾಲ. ಕೆಲವರು ಕಷ್ಟಪಟ್ಟು 24 ಗಂಟೆ ದುಡಿಯುತ್ತಾರೆ, ಆದರೆ ದಾರಿದ್ರ್ಯ ಮುಗಿಯುವುದೇ ಇಲ್ಲ. 24 ಗಂಟೆ ಕಷ್ಟಪಟ್ಟು ದುಡಿಯುತ್ತಾರೆ ಕೆಲವರು, ಆದರೂ ದಾರಿದ್ರ್ಯ ಮುಗಿಯುವುದಿಲ್ಲ. ಯಾಕಂದ್ರೆ ಲೋನು ಬಡ್ಡಿ ಮುಗಿಯುವುದಿಲ್ಲ, ಇದೆಲ್ಲ ಕಟ್ಟಿ ಕಟ್ಟಿ ಮುಗಿಯುವುದಿಲ್ಲ. ಆದ್ದರಿಂದ ಸಹೋದರ ಸಹೋದರಿಯರೇ, ವಿಶ್ವಾಸಿಗಳು, ಒಂದು ವರ್ಷದ ಆದಾಯ ಎಷ್ಟು ನನ್ನದು, ಒಂದು ವರ್ಷದ ಖರ್ಚೆಷ್ಟು ಇರಬೇಕು. ಒಂದು ತಿಂಗಳ ಆದಾಯ, ಒಂದು ತಿಂಗಳ ಖರ್ಚು, ಒಂದು ವಾರದ ಆದಾಯ, ಒಂದು ವಾರದ ಖರ್ಚು, ಒಂದು ದಿನದ ಖರ್ಚು ಎಷ್ಟು ಇರಬೇಕು ಎಂಬ ಸ್ಪಷ್ಟವಾದ ಒಂದು ಬಜೆಟ್ ನಮಗೆ ಇರಲೇಬೇಕು. ಮನುಷ್ಯನ ಬದುಕಿನಲ್ಲಿ ಅತಿ ಅಗತ್ಯಗಳಿವೆ, ಅಗತ್ಯ ಇದೆ, ಅನಗತ್ಯ ಇದೆ. ಈ ಮೂರು ನಮಗೆ ಕರೆಕ್ಟ್ ಗೊತ್ತಿರಬೇಕು. ಅತಿ ಅಗತ್ಯ ಯಾವುದು, ಅಗತ್ಯ ಯಾವುದು, ಅನಗತ್ಯ ಯಾವುದು, ಇದು ಗೊತ್ತಿಲ್ಲದೆ ಇರುವುದೇ ನಮ್ಮ ಸಮಸ್ಯೆ. ಫುಡ್, ಆಹಾರ, ಎಜುಕೇಶನ್, ಚಿಕಿತ್ಸೆ, ಇದು ಅತಿ ಅಗತ್ಯ. ಇದನ್ನೆಲ್ಲ ನಾಳೆ ಮಾಡ್ಲಿಕ್ಕೆ ಮುಂದೂಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ನಾಳೆ ಮಾಡ್ಬೋದು, ಮುಂದಿನ ತಿಂಗಳಲ್ಲಿ ಮಾಡ್ಬೋದು ಅಂತ ಮುಂದೂಡ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಅತ್ಯಂತ ಅಗತ್ಯ ಆಹಾರ.
ಅದೇ ರೀತಿ ಎಜುಕೇಶನ್ ಮಕ್ಕಳದ್ದು, ಚಿಕಿತ್ಸೆ, ಇದು ಅತ್ಯಂತ ಅಗತ್ಯದ್ದು. ಅದಕ್ಕಾಗಿ ನಾವು ದುಡ್ಡು ಮೀಸಲಿಡ್ಲೇಬೇಕು. ಅದಕ್ಕಾಗಿ ನಮ್ಮಲ್ಲಿ ಬೇಕಾದಷ್ಟು ಸೋರ್ಸ್ ಇರಬೇಕು. ಇಲ್ಲ ಅಂದ್ರೆ ಏನಾಗ್ತದೆ? ಇಲ್ಲ ಅಂದ್ರೆ ಫೀಸ್ ಕಟ್ಟಲಿಕ್ಕೆ ಶಾಲೆಯಿಂದ ನೋಟಿಸ್ ಬಂದರೆ ಮನೆ ಯುದ್ಧ ಭೂಮಿಯಾಗ್ತದೆ, ಶಾಂತಿ ನೆಮ್ಮದಿ ಹಾಳಾಗ್ತದೆ ಮನೆಯದ್ದು. ಫೀಸ್ ಕಟ್ಟಲೇಬೇಕಲ್ಲ ನೀವು. ಫೀಸ್ ಕಟ್ಟಬೇಕು ಅಂತ ಚೀಟಿ ಬಂದಾಗಲ್ಲ ನಿಮಗೆ ನೆನಪಾಗಬೇಕಾದದ್ದು. ಫೀಸ್ ಕಟ್ಟಲಿಕ್ಕೆ ಬೇಕಾದ ಉಳಿತಾಯ ನೀವು ಮಾಡಿರಲೇಬೇಕು. ಇಲ್ಲ ಅಂದ್ರೆ ಫೀಸ್ ಕಟ್ಟಲಿಕ್ಕೆ ಬಂದಾಗ ಮತ್ತೆ ಯಾರ ಮೇಲೋ ಶಾಪ ಹಾಕುವುದು. ಚೀಟಿ ಬಂದ ಮೇಲೆ ಮಕ್ಕಳನ್ನು ಕ್ಲಾಸಿನಿಂದ ಹೊರಗೆ ಹಾಕಿದ ಮೇಲೆ ಅಲ್ಲ ಫೀಸ್ ಕಟ್ಟಬೇಕೆಂಬ ಪ್ರಜ್ಞೆ ಬರಬೇಕಾದದ್ದು. ನನ್ನ ಅತ್ಯಂತ ದೊಡ್ಡ ಅಗತ್ಯ ನನ್ನ ಮಕ್ಕಳ ಫೀಸು ನಾನು ಕಟ್ಟಬೇಕು, ಕಟ್ಟಲೇಬೇಕಾದ ನನ್ನ ಅತಿ ಅಗತ್ಯದಲ್ಲಿ ನಾನು ಹೇಗೆ ಆಹಾರ ಸೇವಿಸುವುದು ಅತಿ ಅಗತ್ಯವೋ ಅದೇ ರೀತಿ ಮಕ್ಕಳ ಫೀಸ್ ಕಟ್ಟಬೇಕಾದದ್ದು ಅತಿ ಅಗತ್ಯ. ಅದಕ್ಕೆ ನನ್ನ ವರಮಾನದಲ್ಲಿ ನಾನು ನಿಶ್ಚಯಿಸಿ ಇಡಬೇಕಾದರ ಪಾಲು. ಅದಿಲ್ಲ ಅಂದ್ರೆ ಫೀಸ್ ಕಟ್ಟಲಿಕ್ಕೆ ಚೀಟಿ ಬಂದಾಗ ಮಕ್ಕಳನ್ನು ಕ್ಲಾಸಿನಿಂದ ಹೊರಗೆ ಹಾಕಿದಾಗ ಎಕ್ಸಾಮಿಗೆ ಕೂತುಕೊಳ್ಳಿಸುವುದಿಲ್ಲ ಎಂದು ಮ್ಯಾನೇಜ್ಮೆಂಟ್ನಲ್ಲಿ ಶಾಲೆಯಲ್ಲಿ ಟೀಚರ್ಸ್ಗಳು ಹೆದರಿಸಿದಾಗ ಮನೆ ಯುದ್ಧ ಭೂಮಿಯಾಯಿತು. ಶಾಂತಿ ಕಳಕೊಳ್ಳುತ್ತಾರೆ, ನೆಮ್ಮದಿಯನ್ನು ಕಳಕೊಳ್ಳುತ್ತೇವೆ. ಸಹೋದರರೇ, ಇದಕ್ಕೆಲ್ಲ ಕಾರಣ ವ್ಯವಹಾರದಲ್ಲಿ ತಕ್ಕುವ ಇಲ್ಲದೆ ಇರುವುದು, ವ್ಯವಹಾರದಲ್ಲಿ ಜಾಗರೂಕತೆ ಇಲ್ಲದೆ ಇರುವುದು. ಯಾವುದು ಅಗತ್ಯ ಯಾವುದು ಅನಗತ್ಯ ಅಂತ ಗೊತ್ತಿಲ್ಲ ನಮಗೆ. ಹೀಗೆ ಸಾಲದ ಮೇಲೆ ಸಾಲ, ಅತಿ ಅಗತ್ಯಕ್ಕೆ ಮಾತ್ರ ಸಾಲ ಮಾಡಬಹುದು, ಅದಕ್ಕೆ ಹೊರತಾಗಿ ಬೇರೆ ಯಾವುದಕ್ಕೂ ಸಾಲ ಮಾಡಬಾರದು ಎಂಬುದು ಇಸ್ಲಾಮಿನ ಶಿಕ್ಷಣ. ನಿಮ್ಮ ಅತೀ ಅಗತ್ಯದ್ದಿದೆಯಲ್ಲ ಅದಕ್ಕೆ ಸಾಲ ಮಾಡಬಹುದು, ಅದಕ್ಕೆ ಹೊರತಾಗಿ ಬೇರೆ ಯಾವುದಕ್ಕೂ ನೀವು ಸಾಲ ಮಾಡುವಂತಿಲ್ಲ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನರಕದ ಜೊತೆಗೆ ಅಭಯ ಯಾಚಿಸಿದ ಒಂದು ಸಾಲ, ನರಕದಿಂದ ಅಭಯ ಯಾಚಿಸುವಂತೆ ಸಾಲದ ಬಗ್ಗೆಯೂ ಅಲ್ಲಾಹನ ಪ್ರವಾದಿ ಅಲ್ಲಾಹನೊಂದಿಗೆ ಅಭಯ ಯಾಚಿಸಿದರು, ಅಷ್ಟೇ ಗಾಂಭೀರ್ಯದೊಂದಿಗೆ. ಮಿನದ್ದೈನಿ ವಲ್ ಮಲಾಲಿಮಿ ವನ್ನಾರ್, ಅಲ್ಲಾಹನ ಪ್ರವಾದಿಯ ಪ್ರಾರ್ಥನೆ ಅದು. ಸಾಲ, ಲುಲ್ಮ್ ಮತ್ತು ಜಹನ್ನಂ, ಅಲ್ಲಾಹನೇ ಇವುಗಳಿಂದ ನಾನು ನಿನ್ನ ಅಭಯ ಯಾಚಿಸುತ್ತೇನೆ. ಒಂದೇ ಪ್ರಾರ್ಥನೆ, ಒಂದೇ ದುವಾ.
ಜಹನ್ನಮ್ಮಿನಿಂದ ಅಭಯ ಯಾಚಿಸುವ ಅದೇ ಗಾಂಭೀರ್ಯತೆಯೊಂದಿಗೆ ಅಲ್ಲಾಹನ ಪ್ರವಾದಿ ಸಾಲದ ಬಗ್ಗೆ ಅಲ್ಲಾಹನೊಂದಿಗೆ ಅಭಯ ಯಾಚಿಸ್ತಾರೆ. ಶಹೀದ್ಗಳ ಎಲ್ಲಾ ಪಾಪಗಳು ಕ್ಷಮಿಸಲ್ಪಡಬಹುದು ಸಾಲದ ಹೊರತು ಎಂದಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ಅಲ್ಲಾಹನ ಧರ್ಮಕ್ಕಾಗಿ ಶಹೀದಾದ ಹುತಾತ್ಮ, ಅವನ ಎಲ್ಲ ಪಾಪಗಳನ್ನು ಅಲ್ಲಾಹು ಕ್ಷಮಿಸ್ತಾನೆ, ಆದರೆ ಸಾಲ ಅದು ಕ್ಷಮಿಸಲ್ಪಡುವುದಿಲ್ಲ. ಸಾಲ ಇರುವವನ ಮೈಯತ್ತು ನಮಾಜ್ ಅಲ್ಲಾಹನ ಪ್ರವಾದಿ ನಿರ್ವಹಿಸ್ತಾ ಇರಲಿಲ್ಲ ಅಂತ. ಮೈಯತ್ತು ಬಂದರೆ ಅಲ್ಲಾಹನ ಪ್ರವಾದಿ ವಿಚಾರಿಸ್ತಾ ಇದ್ದರು, ಇವನ ಮೇಲೆ ಸಾಲ ಇದೆಯೇ ಅಂತ. ಅವನಿಗೆ ಸಾಲ ಇದೆ ಅಂತ ಗೊತ್ತಾದರೆ ಅದನ್ನು ತೀರಿಸುವ ಹೊಣೆಗಾರಿಕೆಯನ್ನಾರು ಯಾರು ವಹಿಸಿಕೊಳ್ಳದಿದ್ದರೆ ಅಲ್ಲಾಹನ ಪ್ರವಾದಿ ಆ ಮೈಯತ್ತಿಗೆ ಮೈಯತ್ತು ನಮಾಜು ಮಾಡುತ್ತಾ ಇರಲಿಲ್ಲ. ಸಹೋದರರೇ, ಸಾಲ ಎಷ್ಟು ಗಂಭೀರವಾದದ್ದು. ಸಾಲದೊಂದಿಗೆ ಈ ಜಗತ್ತನ್ನು ಬಿಟ್ಟು ಹೋಗುವುದಂದರೆ ಎಷ್ಟು ಭಯಂಕರವಾದದ್ದದು. ಆದರೆ ನಮ್ಮ ಸ್ಥಿತಿ ಹೇಗಿದೆ? ಯಾವ ನಿಯಂತ್ರಣವೂ ಇಲ್ಲ ನಮ್ಮ ವಹಿವಾಟುಗಳಿಗೆ. ಯಾರ್ಯಾರದ ದುಡ್ಡು, ಯಾರ್ಯಾರದ ದುಡ್ಡು ಹಿಡ್ಕೊಂಡು ಕೈಯಲ್ಲಿ ನಯಾ ಪೈಸಲ್ಲಿ ಇಲ್ಲದಿದ್ದರೂ ಕೋಟಿಗಟ್ಟಲೆ ರೂಪಾಯಿಯ ವ್ಯವಹಾರ ಮಾಡುವವರಿದ್ದಾರೆ, ವಹಿವಾಟು ಮಾಡುವವರಿದ್ದಾರೆ. ಯಾರದೋ ದುಡ್ಡು, ಯಾರದೋ ದುಡ್ಡಿನಲ್ಲಿ ಆಟ ಆಡ್ತಾ ಇರೋದು. ಅದು ಹಕ್ಕು ಎಂಬ ಪ್ರಜ್ಞೆ ಇಲ್ಲ, ಅದು ತೀರಿಸಬೇಕು ಎಂಬ ಪ್ರಜ್ಞೆ ಇಲ್ಲ. ಕೆಲವೊಮ್ಮೆ ಇಸ್ಲಾಮಿ ಕಾರ್ಯಕರ್ತರು ಅಂತ ಹೇಳಿಕೊಳ್ಳುವವರು, ಇಸ್ಲಾಮಿನ ಬಗ್ಗೆ ಮಾತಾಡುವವರು, ಇಸ್ಲಾಮಿಗಾಗಿ ಕೆಲಸ ಮಾಡುವವರು ಅಂತ ಹೇಳಿಕೊಳ್ಳುವವರು ಕೂಡ ಬಹಳ ಕೆಟ್ಟು ಹೋದ ವ್ಯವಹಾರ. ಅಲ್ಲಾಹನ ಮೇಲೆ ವಿಶ್ವಾಸ ಇಲ್ಲದ, ಪರಲೋಕದ ಮೇಲೆ ವಿಶ್ವಾಸ ಇಲ್ಲದ ನಿಷೇಧಿಗಳಿಗಿಂತಲೂ ಅಲ್ಲಾಹನ ಮೇಲೆ ವಿಶ್ವಾಸ ಇದೆ, ಇಸ್ಲಾಂ ಇದೆ ಎಂದು ಹೇಳಿಕೊಳ್ಳುವವರ ವ್ಯವಹಾರ ಕೆಡುವುದಂದರೇನು ಸಹೋದರರೇ? ಅಂತಹ ಎಷ್ಟೆಷ್ಟು ಉದಾಹರಣೆಗಳಿವೆ ಸಮಾಜದಲ್ಲಿ. ಆದ್ದರಿಂದ ಸಹೋದರ ಸಹೋದರಿಯರೇ, ಇದು ಸಣ್ಣ ವಿಷಯ ಅಲ್ಲ. ಅಲ್ಲಾಹನ ದೀನ್ ಅತಿ ಹೆಚ್ಚು ಅತಿ ಹೆಚ್ಚು ಮಹತ್ವದೊಂದಿಗೆ ಹೇಳಿರುವ, ತಕ್ವ ಪಾಲಿಸಬೇಕೆಂದು ಬಹಳ ಬಹಳ ಒತ್ತು ಕೊಟ್ಟು ಹೇಳಿರುವ ಕ್ಷೇತ್ರವಾಗಿದೆ ನಮ್ಮ ವ್ಯವಹಾರ, ನಮ್ಮ ಆರ್ಥಿಕ ವ್ಯವಹಾರಗಳು. ಅದು ಕೆಟ್ಟು ಹೋದರೆ, ಅದರ ಬ್ಯಾಲೆನ್ಸ್ ಹಾಳಾದರೆ ನಿಮ್ಮ ಇಹಲೋಕ ಮತ್ತು ಪರಲೋಕ ಎರಡೂ ನಿಮಗೆ ನಷ್ಟವಾಗುತ್ತದೆ.